ನಮಸ್ಕಾರ ಎಲ್ರಿಗೂ, ಕರುನಾಡ ಪಾಠಶಾಲೆ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಸೊ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ಏನಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ ಕೆ ಎಸ್ ಎಕ್ಸಾಮು, ಈ ಒಂದು ಕೆ ಎಸ್ ಎಕ್ಸಾಮ್ ಏನೋ ಆಗಿತ್ತು, ಎಕ್ಸಾಮ್ಸ್ ಆದಮೇಲೆ ಹಲವಾರು ಇಶ್ಯೂಗಳು ಆಗಿದ್ವು. ಸೊ ಪ್ರಶ್ನೆ ಪತ್ರಿಕೆಯಲ್ಲಿ ಸುಮಾರು ಮಿಸ್ಟೇಕ್ಸ್ ಆಗಿತ್ತು, ಕನ್ನಡ ಟ್ರಾನ್ಸ್ಲೇಷನ್ನು ಅಷ್ಟೊಂದು ಸರಿಯಾಗಿ ಆಗಿರಲಿಲ್ಲ. ಈ ಕುರಿತು ಹಲವಾರು ಜನ ಕೆ ಪಿ ಎಸ್ ಸಿಗೆ ಒಂದು ಆಕ್ಷೇಪಣೆಯನ್ನು ಸಲ್ಲಿಸಿದರು, ಇದನ್ನು ಒಂದು ವಿರೋಧವನ್ನು ಮಾಡ್ತಾಯಿದ್ರು. ಸೊ ಪ್ರಶ್ನೆ ಪತ್ರಿಕೆಯಲ್ಲಿ ಹಲವಾರು ಕನ್ನಡ ಭಾಷೆಗೆ ಆದಂಥ ಒಂದು ಅವಮಾನ ಆಗಿರ್ಬೋದು, ಅಥವಾ ಕನ್ನಡ ಒಂದು ಟ್ರಾನ್ಸ್ಲೇಷನ್ನಲ್ಲಿ ಅವರು ಮಾಡಿರುವಂಥ ಮಿಸ್ಟೇಕ್ಸ್ಗಳಿಂದ ಒಂದು ಕೆ ಎಸ್ ಅಭ್ಯರ್ಥಿಗಳಿಗೆ ತುಂಬಾ ಒಂದು ಅನ್ಯಾಯ ಆಗಿತ್ತು. ಈ ಕುರಿತು ಎಲ್ಲ ಅಭ್ಯರ್ಥಿಗಳು ಒಂದು ಹೋರಾಟವನ್ನು ಮಾಡಿದರು. ಅದೇ ರೀತಿಯಾಗಿ ಇದರ ಒಂದು ಕುರಿತು ಮಾನ್ಯ ಮುಖ್ಯಮಂತ್ರಿಗಳು ಸರ್ಕಾರಕ್ಕೆ ಅದರ ಒಂದು ಗಮನಕ್ಕೆ ತಂದುಬಿಟ್ಟು ರಕ್ಷಣಾ ವೇದಿಕೆಯ ಒಂದು ಸಮ್ಮುಖದಲ್ಲಿ ಸ್ವತಂತ್ರ ಉದ್ಯಾನವನದಲ್ಲಿ ಒಂದು ಹೋರಾಟವನ್ನು ಮಾಡ್ತಾರೆ. ಆ ಹೋರಾಟಕ್ಕೆ ಜಯ ಸಿಕ್ಬಿಟ್ಟು ಕೆ ಎಸ್ ಅನ್ನು ರೀ ಎಕ್ಸಾಮ್ ಮಾಡ್ತೀವಂತ ಮಾನ್ಯ ಸಿ ಎಂ ಆದಂಥ ಸಿದ್ದರಾಮಯ್ಯನವರು ಹೇಳ್ತಾರೆ. ಕೆ ಎಸ್ ಅನ್ನು ರೀ ಎಕ್ಸಾಮ್ ಮಾಡ್ತೀವಂತ ಅವರು ಹೇಳ್ತಾರೆ. ಬಟ್ ಇವಾಗ ಆಗಿರುವಂಥ ಇಶ್ಯೂ ಏನಂದರೆ, ಆ ಒಂದು ರೀ ಎಕ್ಸಾಮ್ಗೆ ಹೈಕೋರ್ಟ್ನಲ್ಲಿ ಸ್ಟೇ ಹಾಕಿದ್ರು. ಸೊ ಇದಕ್ಕೆ ತಡೆ ಆಜ್ಞೆಯನ್ನು ಕೂಡ ನೀಡಿತ್ತು. ಯಾವುದಂದರೆ ಮಾನ್ಯ ಕರ್ನಾಟಕ ಸರ್ಕಾರ ಈ ಒಂದು ರೀ ಎಕ್ಸಾಮ್ ಮಾಡದಂತೆ ಒಂದು ತಡೆ ಆಜ್ಞೆ ಕೂಡ ನೀಡಿತ್ತು. ಈ ಒಂದು ತಡೆ ಆಜ್ಞೆಗೆ ಕೆ ಪಿ ಎಸ್ ಸಿ ಅವರು ಕೂಡ ಒಂದು ಅಧಿಕೃತವಾದಂಥ ಒಂದು ಸ್ಪಷ್ಟನೆಯನ್ನು ನೀಡಬೇಕಾಗಿದೆ. ಆ ಒಂದು ಸ್ಪಷ್ಟನೆ ಏನಂದರೆ, ರೀ ಎಕ್ಸಾಮ್ ಆಗುತ್ತಾ ಅಥವಾ ಆಗೋದಿಲ್ವಾ ಅನ್ನೋದ್ರ ಬಗ್ಗೆ ಕೆ ಪಿ ಎಸ್ ಸಿ ಸ್ಪಷ್ಟನೆ ನೀಡಬೇಕಾಗಿದೆ. ಬಟ್ ಇಲ್ಲಿ ನಮಗೆ ಕೇಳಿ ಬರ್ತಾ ಇರುವಂಥ ಸುದ್ದಿಗಳೇನೆಂದರೆ, ಒಂದು ವೇಳೆ ಹೈಕೋರ್ಟ್ನಲ್ಲಿ ಈ ಒಂದು ತಡೆಯಾಜ್ಞೆಯನ್ನು ಅವರು ವಾಪಸ್ ತೆಗೆದುಕೊಳ್ಳದೇ ಇದ್ದರೆ, ಕೆ ಎಸ್ ರೀ ಎಕ್ಸಾಮ್ ಮಾಡಬೇಡಿ ಅಂತ ಏನಾದರೂ ಹೇಳಿದರೆ, ಇದಕ್ಕೆ ಕೆ ಪಿ ಎಸ್ ಸಿ ಅವರು ಏನು ಮಾಡ್ತಾ ಇದ್ದಾರೆ ಅಂದರೆ, ಆ ಒಂದು ಅಧಿಸೂಚನೆಯನ್ನು ಸಂಪೂರ್ಣವಾಗಿ ರದ್ದುಗೊಳಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಏನಂದರೆ, ಈ ಒಂದು ಕೆ ಎಸ್ ಏನು ಕಾಲ್ಫಾರ್ಮ್ ಆಗಿತ್ತಲ್ಲ ತ್ರೀ ಏಯ್ಟಿ ಫೋರು, ಅದನ್ನು ಸಂಪೂರ್ಣವಾಗಿ ರದ್ದುಗೊಳಿಸ್ಬಿಟ್ಟು ಈ ಒಂದು ಒಳ ಮೀಸಲಾತಿ ಅನ್ನುವಂಥ ಒಂದು ಪ್ರಕ್ರಿಯೆ ಮುಗಿದ ಮೇಲೆ ಮತ್ತೆ ಮರು ಒಂದು ಹೊಸ ಅಧಿಸೂ ಅಧಿಸೂಚನೆಯನ್ನು ಬಿಡುವಂಥ ಸಾಧ್ಯತೆ ತುಂಬ ಇದೆ. ಹೊಸದಾದಂಥ ಒಂದು ಅಧಿಸೂಚನೆ ಬಿಡ್ತಾರೆ ಅಂತ ಹೇಳ್ಬೋದು. ಯಾಕಂದರೆ ಹೈಕೋರ್ಟ್ನಲ್ಲಿ ಇವಾಗ ಇದು ಸ್ಟೇ ಆಗಿರೋದ್ರಿಂದ ಇಲ್ಲಿ ನಮಗೆ ಕೇಳಿ ಬರುವಂಥ ಸುದ್ದಿ ಏನಾಗಿದೆ ಅಂದರೆ, ಕೆ ಪಿ ಎಸ್ ಸಿ ಅವರು ಕೆ ಎಸ್ ಏನು ತ್ರೀ ಏಯ್ಟಿ ಫೋರ್ ಇದೆ, ಈ ಒಂದು ಅಧಿಸೂಚನೆಯನ್ನು ಸಂಪೂರ್ಣವಾಗಿ ರದ್ದುಗೊಳಿಸುವಂಥ ಸಾಧ್ಯತೆ ಇದೆ. ರದ್ದುಗೊಳಿಸ್ಬಿಟ್ಟು ಹೇಗಿದ್ದರೂ ಎಕ್ಸಾಮ್ಸ್ ಬರ್ತಿದ್ರೆ ಎಷ್ಟೋ ಜನ ಆಲ್ರೆಡಿ ರೀ ಎಕ್ಸಾಮ್ ಅಂತ ಅನೌನ್ಸ್ ಆಗಿದೆ. ಸೊ ಯಾರಿಗೂ ಕೂಡ ಇಲ್ಲಿ ಅನ್ಯಾಯ ಆಗುವಂಥ ಯಾವುದೇ ಸಾಧ್ಯತೆ ಕೂಡ ಇಲ್ಲ. ಇದು ಮರುಪರೀಕ್ಷೆ ಮಾಡಿದ್ರು ಅಷ್ಟೇ, ಮತ್ತು ರೀ ಎಕ್ಸಾಮ್ ಮತ್ತು ಏನಂದ್ರೆ ಹೊಸದಾಗಿ ಮತ್ತೆ ಅಧಿಸೂಚನೆ ಹೊರಡಿಸು ಹೊರಡಿಸಿ ಎಕ್ಸಾಮ್ ಮಾಡಿದ್ರು ಕೂಡ ಅಷ್ಟೇ. ಬಟ್ ಇಲ್ಲಿ ಅಪ್ಲಿಕೇಶನ್ನು ಮತ್ತೆ ಬೇರೆ ಬೇರೆಯವರು ಹಾಕುವಂಥ ಸಾಧ್ಯತೆ ಇರುತ್ತೆ ಅಷ್ಟೇ. ಸೊ ಹಾಗಾಗಿ ಯಾರು ಕೂಡ ಭಯಪಡುವಂಥ ಅಗತ್ಯವಿಲ್ಲ. ಇದು ಕೋರ್ಟ್ನಲ್ಲಿ ಇರೋದ್ರಿಂದ ಒಂದು ವೇಳೆ ಇದು ರೀ ಎಕ್ಸಾಮ್ ಆಗೋದು ಸ್ವಲ್ಪ ಡೌಟ್ ಅಂತ ಅನಿಸುತ್ತೆ. ಯಾಕಂದರೆ ಒಳ ಮೀಸಲಾತಿ ಇರೋದ್ರಿಂದ ಯಾವುದೇ ರೀತಿ ಪ್ರಕ್ರಿಯೆಗಳು ಅಷ್ಟೊಂದು ಸರಿಯಾಗಿ ಆಗ್ತಾ ಇಲ್ಲ. ಒಳ ಮೀಸಲಾತಿ ಪ್ರಕ್ರಿಯೆ ಮುಗಿದ ಮೇಲೆ ಒಂದು ಡಿಸೈಡ್ ತಗೋತಾರೆ, ಅಥವಾ ಇವಾಗಲೇ ಕೂಡ ಒಂದು ಸ್ಪಷ್ಟನೆಯನ್ನು ನೀಡ್ಬೋದು ಕೆ ಪಿ ಎಸ್ ಸಿ ಅವರು, ನಾವು ರೀ ಎಕ್ಸಾಮ್ ಮಾಡ್ತೀವಿ ಅಥವಾ ಈ ಒಂದು ಅಧಿಸೂಚನೆಯನ್ನು ಸಂಪೂರ್ಣವಾಗಿ ರದ್ದುಗೊಳಿಸ್ಬಿಟ್ಟು ಮತ್ತೆ ಒಂದು ಹೊಸ ಅಧಿಸೂಚನೆಯನ್ನು ಹೊರಡಿಸುವಂತ ಹೇಳ್ಬೋದು. ಸೊ I hope ಈ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಅದೇ ರೀತಿಯಾಗಿ ಇನ್ನೊಂದು ಇನ್ಫಾರ್ಮೇಷನ್ ಅಂದರೆ, ಈ ಒಳ ಮೀಸಲಾತಿ ಮುಗಿಯೋವರೆಗೂ ಯಾವುದೇ ರೀತಿಯಾದಂಥ ಹೊಸ ನೇಮಕಾತಿಗಳು ಆಗುವುದಿಲ್ಲ. ಬಟ್ ಈಗಾಗಲೇ ಅಧಿಸೂಚನೆ ಆಗಿರುವಂಥ ಒಂದು ನೇಮಕಾತಿ ಆಗಿರ್ಬೋದು ಅಥವಾ ಅಪ್ಲಿಕೇಶನ್ ಹಾಕುವಂಥ ಪ್ರೊಸೆಸ್ಸು ಕಂಟಿನ್ಯೂ ಆಗೇ ಇರುತ್ತೆ. ಈ ಮಧ್ಯದಲ್ಲೇ ಒಂದು ಆರೋಗ್ಯ ಇಲಾಖೆಯವರು ಒಂದು ರಿಕ್ವೆಸ್ಟ್ ಮಾಡ್ಕೊಂಡ್ಬಿಟ್ಟು ನಮಗೆ ಒಂದು ವೇಕೆನ್ಸಿಗಳ ಅವಶ್ಯಕತೆ ಇದೆ, ಹಾಗಾಗಿ ನಾವು ನೇಮಕಾತಿಯ ಅಧಿಸೂಚನೆಯನ್ನು ಪ್ರಕಟ ಮಾಡ್ತೀವಿ ಅನ್ನೋಂಥ ಒಂದು ರಿಕ್ವೆಸ್ಟನ್ನು ಗೃಹ ಸಚಿವರಿಗೆ ಕೂಡ ಅವರು ಹೇಳ್ಕೊತಾ ಇದ್ದಾರೆ. ಸೊ ನೋಡು ಕಾಯೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ. ಸಾಧ್ಯವಾದರೆ ಹೊಸ ನೇಮಕಾತಿಗಳು ಆಗೋದು ತುಂಬ ಒಳ್ಳೆಯದಂತ ಅನಿಸುತ್ತೆ. ಯಾಕಂದರೆ ಎಷ್ಟೋ ಜನ ವಿದ್ಯಾರ್ಥಿಗಳು ಲೈಬ್ರರಿನಲ್ಲಿ ರೂಮ್ ರೆಂಟು ಅದೆಲ್ಲ ಕೊಟ್ಬಿಟ್ಟು ಸುಮಾರು ವರ್ಷಗಳಿಂದ ಓದ್ತಾ ಇದ್ದಾರೆ, ಅವರಿಗೆ ನೇಮಕಾತಿಗಳಾಗ್ತಿಲ್ಲ. ನೇಮಕಾತಿಗಳಾದರೂ ಸರಿಯಾದ ಒಂದು ಸಮಯಕ್ಕೆ ಅವುಗಳನ್ನು ಪ್ರೊಸೆಸ್ ಮಾಡಿಬಿಟ್ಟು ಆರ್ಡ್ರ್ ಕಾಪಿಗಳನ್ನು ಕೊಡ್ತಾ ಇಲ್ಲ. ಈ ಈ ಒಂದು ಏನಂತಾರೆ ಲೇಟ್ ಪ್ರೊಸೆಸ್ನಿಂದ ವಿದ್ಯಾರ್ಥಿಗಳಿಗೆ ತುಂಬ ಅನ್ಯಾಯ ಆಗ್ತಿದೆ ಅಂತಲೇ ಹೇಳ್ಬೋದು. I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋದನ್ನು. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಓಕೆ, ಧನ್ಯವಾದಗಳು.